ಮಾಗಡಿ ಪಟ್ಟಣದ ದಕ್ಷಿಣ ಕೋಟೆ ಕಂದಕದಲ್ಲಿ ಅನೇಕ ತ್ಯಾಜ್ಯ ವಸ್ತುಗಳನ್ನು ತಂದು ಹಾಕುತ್ತಿರುವುದನ್ನು ಹಾಗೂ ಸುತ್ತಮುತ್ತಲಿನ ಜಾಗವನ್ನು ಮುಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಎಚ್ ಎಂ ಕೃಷ್ಣಮೂರ್ತಿ ಹದಿನೈದು ದಿನಗಳ ಒಳಗೆ ಕಂದಕದ ಕಸವನ್ನು ಎತ್ತದಿದ್ದರೆ ತಾಲೂಕು ಕಚೇರಿ ಹಾಗೂ ಪುರಸಭೆ ಮುಂದೆ ತಂದು ಹಾಕಲಾಗುವುದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಂತರದಲ್ಲಿ ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್ ಶರತ್ ಕುಮಾರ್ ರವರು ಮನವಿ ಸ್ವೀಕರಿಸಿದರು.
ಮಾಗಡಿಯ ಸಜ್ಜನ ಬಂಧುಗಳೇ, ಈ ದಿನ ಕೆಂಪೇಗೌಡರನ್ನ ಇತಿಹಾಸವನ್ನ ಉಳಿಸಿಕೊಳ್ಳುವಂತ ಒಂದು ಮಹಾಸುದಿನ ನಮ್ಮ ನಿಮ್ಮೆಲ್ಲರ ಬಂದೆ ಕಾಣ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಸ್ವಾಮೀಜಿಗಳು, ಹಿರಿಯ ಹೋರಾಟಗಾರರು, ಹಾಗೆ ಕೆಂಪೇಗೌಡರ ಇತಿಹಾಸವನ್ನ ಬರೆದು ರಾಜ್ಯಕ್ಕೆ ದೇಶಕ್ಕೆ ಕೊಟ್ಟಂತ ಶೇಖ್ ಮುಸ್ತಾದ್ ಅವರು ಸಹ ಈ ಕಾರ್ಯಕ್ರಮದ ಅವರಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳ ಸಲ್ಲಿಸೋದು ಆ ಚಪ್ಪಾಳೆ ಮುಖೇನ. ಅವರು ನಮ್ಮ ಕೆಂಪೇಗೌಡರ ಇತಿಹಾಸವನ್ನ ಪ್ರಪಂಚಕ್ಕೆ ಸಾರುವಂತ ಕೆಲಸಕ್ಕೆ ಒಂದು ಸಾರಥಿಯಾಗಿದ್ದಾರೆ. ಇವತ್ತು ಸಾಂಕೇತಿಕವಾಗಿ ಧರಣಿಯನ್ನ ಮಾಡ್ತಾ ಇದ್ದೀವಿ. ಇದೇನು ಉಗ್ರ ಹೋರಾಟವೇನು ಮಾಡ್ತಾ ಇಲ್ಲ. ಇದು ಕೆಸಿಪಿ ಏನು ರಸ್ತೆಯನ್ನ ಮಾಡ್ತಾವ್ರೆ, ಆ ರಸ್ತೆ ಮಾಡುವಂತ ಸಂದರ್ಭದಲ್ಲಿ ಪುರಸಭೆಯವರು ಸೇರಿದ ಕಸದ ಜೊತೆಯಲ್ಲಿ ಇವರು ಮಣ್ಣನ್ನು ತುಂಬಿ ಇವತ್ತೇನು ಕಂದಕವನ್ನ ಸಂಪೂರ್ಣವಾಗಿ ನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಅದರ ವಿರುದ್ಧ ನಮ್ಮ ಹೋರಾಟ. ನಾವು ಯಾರ ಬಗ್ಗೆಯೂ ಹೋರಾಟ ಮಾಡ್ತಾ ಇಲ್ಲ, ಇಲ್ಲಿ ಯಾವುದು ಶತ್ರುತ್ವ ಇಲ್ಲ. ಇದು ಕೆಂಪೇಗೌಡರ ಮಿತ್ರತ್ವ ಮಾತ್ರ ಇವತ್ತು ನಮ್ಮ ಮುಂದೆ ಇರೋದು. ಅದಕ್ಕೋಸ್ಕರ ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ ಹೋರಾಟಕ್ಕೆ, ಅದಕ್ಕೋಸ್ಕರ ಇವತ್ತು ನಾವು ನೀವೆಲ್ಲರೂ ಸೇರಿದ್ವಿ. ಇನ್ನ ಸ್ವಾಮೀಜಿಗಳನ್ನ ಕೆಲವೇ ನಿಮಿಷಗಳಲ್ಲಿ ಆಗಮಿಸ್ತಾ ಇದ್ದಾರೆ. ಅವರು ಬಂದ ನಂತರ ಜ್ಯೋತಿಯನ್ನ ಬೆಳಗಿಸಿ ಅವರ ಮಾತುಗಳನ್ನ ಆಲಿಸಿ ಕೆಂಪೇಗೌಡರ ಹೆಸರು ಅಂದ್ರೆ ಪ್ರಪಂಚಕ್ಕೆ, ಇತಿಹಾಸಕ್ಕೆ ಒಂದು ದೊಡ್ಡ ಹೆಸರು, ಮಾಗಡಿಗೆ ಒಂದು ದೊಡ್ಡ ಕೊಡುಗೆ. ಮಾಗಡಿಯ ಇತಿಹಾಸ ನಾವು ನೀವೆಲ್ಲರೂ ರಕ್ಷಣೆಯನ್ನ ಮಾಡ್ತಾ ಮಾಗಡಿಗೆ ಬಂದ್ರೆ ಅದು ಕೋಟೆ ಕಾಣ್ತದೆ. ಕೋಟೆ ಅಂದ್ರೆ ಕಲ್ಲಿನ ಕೋಟೆಯಲ್ಲ, ಕೆಂಪೇಗೌಡರು ಇಟ್ಟಿರುವಂತ ಕಳಸದ ಕೋಟೆ. ಆ ಕಳಸವನ್ನ ನಾವು ಉಳಿಸ್ಕೋಬೇಕಾಗ್ತದೆ.
ಅದಕ್ಕೋಸ್ಕರ ಸಾಕಷ್ಟು ಹೋರಾಟಗಾರರು ಇಲ್ಲಿ ಆಗಮಿಸಿದ್ದಾರೆ. ಯಾಕೆಂದ್ರೆ ಒಬ್ಬೊಬ್ಬರ ಹೆಸರನ್ನ ಹೇಳಕ್ ಹೋಗಲ್ಲ, ಎಲ್ಲರೂ ನಾಯಕರೇ. ಇದು ಸಾಂಕೇತಿಕವಾಗಿ ಮಾಡುವಂತ ಒಂದು ಪ್ರತಿಭಟನೆ. ಈ ಮುಂದಿನ ದಿನಗಳಲ್ಲಿ ಒಂದು ಹದಿನೈದು ದಿನಗಳ ಗಡುವನ್ನು ಕೊಡ್ತೀವಿ. ಆ ಗಡುವಿನಲ್ಲಿ ಕೆಸಿಬಿ ಅವರಾಗ್ಲಿ ಮತ್ತೆ ಈ ಪುರಸಭೆಗಳು ಮೈಮೆರೆತು ಸೋಂಬೇರಿಗಳು ಈ ಕೋಟೆಯ ಕಂದಕನ್ನು ಮುಚ್ಚಲಿಕ್ಕೆ ಅವರು ಕಾರಣಕರ್ತರಾಗ್ತಾರೆ. ಪುರಸಭೆಯಲ್ಲಿ ಗೆದ್ದಂತ ಜನನಾಯಕರು ಇದಕ್ಕೆ ಹೊಣೆಗಾರರಾಗ್ತಾರೆ. ಯಾಕೆಂದ್ರೆ ಇವರೆಲ್ಲರ ಕುಮ್ಮಕ್ಕಿನಿಂದಲೇ ಇವತ್ತು ಕೋಟೆಯ ಸರ್ವನಾಶಕ್ಕೆ ಇವತ್ತು ನಾಂದಿಯಾಗಿದೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವು ಇವತ್ತು ಕೆಂಪೇಗೌಡರ ದಕ್ಷಿಣ ಭಾಗದ ಕೋಟೆಯನ್ನಾದರೂ ನಾವು ಉಳಿಸಿಕೊಳ್ಳಿಲ್ಲ ಅಂತ ಅಂದ ಪಕ್ಷದಲ್ಲಿ ನಾವು ಮಾಡ್ತಾ ಇರೋದು ಮಾಗಡಿಗೆ ಅವಮಾನ, ಕೆಂಪೇಗೌಡರಿಗೆ ಅವಮಾನ, ಇತಿಹಾಸವನ್ನು ಉಳಿಸಲಿಕ್ಕಾಗದಂತ ಹೇಡಿಗಳು ಇವರು ಅನ್ನಂತ ಅವಮಾನವನ್ನ ನಾವು ಎದುರಿಸಬೇಕಾಗ್ತದೆ. ಈ ಹೇಡಿಗಳಾಗಿ ಅವಮಾನವನ್ನ ಅನುಭವಿಸುವ ಬದಲು ಅವಿವೇಕಿಗಳು ಏನು ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟಿಲ್ಲ, ಉಳಿಸ್ಕೊಳ್ಳಿಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ, ಇವತ್ತಾದ್ರೂ ಮುಂದೆ ನಿಂತು ಆ ಕೆಂಪೇಗೌಡರ ಇತಿಹಾಸವನ್ನ ಉಳಿಸ್ಕೊಳ್ಳಿಲ್ಲ ಅಂದ್ರೆ ನೀವು ಈ ಮಣ್ಣಲ್ಲಿ ಹುಟ್ಟೋದಕ್ಕೂ ಸಾರ್ಥಕ ಇಲ್ಲ ಅನ್ನೋದು ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಬಂಧುಗಳೇ, ಇದು ನಾನು ಹಾಗಾಗಿ ನಾವೆಲ್ಲರೂ ಇವತ್ತು ಒಗ್ಗಟ್ಟಾಗಿ ಒಂದೇ ಮಂತ್ರ, ಕೆಂಪೇಗೌಡರ ಕೋಟೆಗಳನ್ನು ಉಳಿಸಬೇಕು, ಕಂದಕಗಳನ್ನು ಉಳಿಸಬೇಕು. ಕರ್ನಾಟಕ ರಾಜ್ಯದಲ್ಲಿ ನಲವತ್ತು ಜಾಗಗಳನ್ನ ಕೆಂಪೇಗೌಡರ ಐತಿಹಾಸಿಕ ತಾಣಗಳನ್ನಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಘೋಷಿಸಿದೆ. ಅವೆಲ್ಲವೂ ಈ ಕರ್ನಾಟಕ ರಾಜ್ಯದಲ್ಲಿ ಕೆಂಪೇಗೌಡರ ಹೆಸರಿನಲ್ಲಾದಂತ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಸಿ ಶಿವಕುಮಾರ್ ಅವರು, ರೇವಣ್ಣವರು, ಎಂ ಪಿ ಸುರೇಶ್ ರವರು ಎಲ್ಲರ ಸಹಯೋಗದೊಂದಿಗೆ ಕೆಂಪೇಗೌಡ ಪಾರಂಪರಿಕ ಅಭಿವೃದ್ಧಿ ಮಂಡಳಿ ಉದ್ಘಾಟನೆ ಆಯಿತು. ಅದರ ಜೊತೆಯಲ್ಲಿ ಅನೇಕ ಭಾಗಗಳಲ್ಲಿ ಕೆಲಸಗಳು ನಡೀತಾವೆ, ಕೆಲವು ಸ್ಥಗಿತವಾಗಿದೆ. ನಾವು ಅದರ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಇಲ್ಲ. ಯಾಕೆಂದ್ರೆ ಅದನ್ನ ಕೇಳಕ್ಕೆ ಸಂಶೋಧಕರು, ಮಠಾಧೀಶ್ವರರು, ವಿಚಾರವಂತರು, ಸಾಹಿತಿಗಳು, ಸಂಶೋಧಕರು, ಈ ನಾಡಿನ ಚಿಂತಕರು ಎಲ್ಲರೂ ಸಹ ಸರ್ಕಾರಕ್ಕೆ ಗಮನವನ್ನು ತಂದಿದ್ದಾರೆ. ಅದರ ವಿಚಾರವಾಗಿ ಎಲ್ಲರೂ ಮಾತುಕತೆ ನಡೀತಾ ಇದೆ. ಕೆಲವು ಭಾಗದಲ್ಲಿ ಕೆಲಸಗಳು ಅಭಿವೃದ್ಧಿಯತ್ತ ಇದೆ, ಆದ್ರೆ ಮಾಗಡಿಯಲ್ಲಿ ಮಾತ್ರ ಅಭಿವೃದ್ಧಿ ಶೂನ್ಯವಾಗಿದೆ ಅನ್ನೋ ಮಾತನ್ನ ನಿಮ್ಮೆಲ್ಲರ ಮುಂದೆ ಘೋಷಣೆ ಮಾಡಕ್ಕೆ ಬಯಸ್ತೀನಿ ಬಂಧುಗಳೇ. ಹಾಗಾಗಿ ಕೆಂಪೇಗೌಡರು ಅಂದ್ರೆ ಇವತ್ತು ಬೆಂಗಳೂರು ನಿರ್ಮಾತೃ ಮಾಗಡಿ ಕೆಂಪೇಗೌಡರು, ಸಾವಿರಾರು ಕೆರೆಗಳನ್ನು ಕಟ್ಟಿದಂತಹ ಪುಣ್ಯಾತ್ಮ ಕೆಂಪೇಗೌಡರು, ಇವತ್ತು ಸರ್ವ ಧರ್ಮದವರೆಗೂ ನೆಲೆ ಮಾಡಿಕೊಟ್ಟಂತವರು ಮಾಗಡಿ ಕೆಂಪೇಗೌಡರು. ಇವತ್ತು ಬೆಂಗಳೂರಿನಲ್ಲಿ ಸರ್ವ ಜನಾಂಗದ ತೋಟವನ್ನ ಕಟ್ಟಿ ಶಾಂತಿ ನೆಮ್ಮದಿಯಿಂದ ಸಹಬಾಳ್ವೆ ಮಾಡುವಂತ ಒಂದು ದೊಡ್ಡ ನಗರವನ್ನು ಸೃಷ್ಟಿ ಮಾಡಿದವರು ಮಾಗಡಿ ಕೆಂಪೇಗೌಡರು. ಇವರ ಇತಿಹಾಸ ಬಹಳ ದೊಡ್ಡದು, ಅದನ್ನ ಈ ದಿನ ಹೇಳುವಂತ ಅವಶ್ಯಕತೆ ಇಲ್ಲ. ಮಾಗಡಿ ಕೆಂಪೇಗೌಡರ ಹೆಸರು ವಿಮಾನ ನಿಲ್ದಾಣದ ಮುಖೇನ ನೂರ ಎಂಟು ಅಡಿ ಎತ್ತರದ ಕಂಚಿನ ಪ್ರತಿಮೆ ಮಾಡುವ ಮುಖೇನ ಮತ್ತೆ ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡರ ವಿಮಾನ ನಿಲ್ದಾಣ ಅನ್ನುವಂಥ ಹೆಸರನ್ನು ಮಾಡಿದಾಗ ಪ್ರಪಂಚದ ಎಲ್ಲಾ ದೇಶಗಳಿಗೂ ವಿಮಾನದ ಮುಖೇನ, ವಿಮಾನದಲ್ಲಿ ಪ್ರಯಾಣ ಮಾಡುವವರ ಮುಖೇನ ಅವರಲ್ಲಿ ಬೆಂಗಳೂರಿನ ಮಾಗಡಿ ಕೆಂಪೇಗೌಡರ ವಿಮಾನ ನಿಲ್ದಾಣ ಅನ್ನುವಂತ ಪ್ರಸ್ತಾಪವನ್ನ ಮಾಡ್ತಾ ಪ್ರಪಂಚದ ಆಕಾಶ ಮಾರ್ಗದಲ್ಲಿ ಅವರ ಹೆಸರನ್ನ, ಪ್ರಚಲಿತವಂತ ಹೆಸರನ್ನ ಮಾಗಡಿ ಕೆಂಪೇಗೌಡರು, ಕೆಂಪೇ ಕೆಂಪೇಗೌಡರ ಹಿರಿಯರು ಮಾಡಿ ಸಾಧನೆಯನ್ನ ಮಾಡಿ ಸೂರ್ಯ ಚಂದ್ರರಂತೆ ಪ್ರಕಾಶಮಾನವಾಗಿ ಬೆಳಗ್ತಾ ಇದ್ದಾರೆ. ಇದು ಸತ್ಯದ ಮಾತು ಎಂದು ನಾನು ಬಯಸ್ತೇನೆ. ಇಂಥ ಒಂದು ಪವಿತ್ರವಾದ ಮಣ್ಣಲ್ಲಿ ಹುಟ್ಟಿದಂತ ನಾವು ಇಂಥ ಒಂದು ಪವಿತ್ರವಾದ ಕೋಟೆಯನ್ನ, ಕಂದಕವನ್ನ ನಾವು ಉಳಿಸ್ಕೊಳ್ಳಿಲ್ಲ ಅಂದ್ರೆ ಈ ಮಾಗಡಿ ಹುಟ್ಟೋದಕ್ಕೆ ದಂಡ, ಅಂದ್ರೆ ಅಪ್ರಯೋಜಕ ಅಂತ ನಾನು ಹೇಳಕ್ ಬಯಸ್ತೇನೆ. ಹಾಗಾಗಿ ಈ ವಿಷಯವನ್ನು ಕೇಳಿದಾಗ ನಾನು ಯಾರಿಗೂ ನೀವೆಲ್ಲ ಬರ್ರಪ್ಪ ನಾವು ಪ್ರತಿಭಟನೆ ಮಾಡೋಣ ಅಂತ ಹೇಳಿಲ್ಲ. ನಾನೇ ಬಂದು ಇಲ್ಲಿ ಕೂರೋಣ, ಒಂದು ಎಚ್ಚರಿಕೆಯನ್ನು ಕೊಡೋಣ. ಕೊಟ್ಟಿಲ್ಲ ಅಂತ ಪಕ್ಷಕ್ಕೆ ಒಂದು ಹದಿನೈದು ದಿನಗಳ ಗಡುವನ್ನು ಕೊಟ್ಟು ಇವತ್ತು ಕೆಸಿಬಿ ಅವರು ಏನನ್ನ ಕೋಟೆಗೆ ಮಣ್ಣನ್ನು ತುಂಬಿದ್ದಾರೆ, ಪುರಸಭೆಯ ಅಧಿಕಾರಿಗಳು ಮತ್ತು ಪುರಸಭೆಯಲ್ಲಿ ಕೆತ್ತಂತವರು ಇವತ್ತೇನು ಕಸ ಮಣ್ಣು ಎಲ್ಲವನ್ನ ತಂದು ಈ ಜಾಗಕ್ಕೆ ತುಂಬಿದ್ದಾರೆ.
ಅವರು ಏನಾದರೂ ಒಂದು ಗಡುವಿನ ಒಳಗಡೆ ಆ ಮಣ್ಣನ್ನು ಎತ್ತಿ ಪರಿಹಾರವನ್ನು ಕೊಡ್ಲಿಲ್ಲ ಅಂದ್ರೆ, ಕೆಂಪೇಗೌಡರಿಗೆ ನೀವು ಅವಮಾನ ಮಾಡಕ್ಕೆ ನೀವು ತೀರ್ಮಾನ ಮಾಡಿದ್ರೆ, ಇದೇ ಕಸವನ್ನ ತಂದು ಪುರಸಭೆಯ ಮುಖೇನ ಪುರಸಭೆಯ ದ್ವಾರದಲ್ಲಿ, ತಹಸೀಲ್ದಾರ್ ಆಫೀಸ್ ಮುಂದೆ ಮತ್ತೆ ರೋಡಿನಲ್ಲಿ ಈ ಎಲ್ಲ ಕಸವನ್ನು ತಂದು ತುಂಬುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತೀವಿ. ಇದು ಶತಸಿದ್ಧ ಅನ್ನುವಂತ ಮಾತು ನಾನು ಹೇಳಕ್ಕೆ ಬಯಸ್ತೇನೆ.
ಕೆಂಪೇಗೌಡರಿಗೆ,
ಹಾಗಾಗಿ ನಾವೆಲ್ಲರೂ ಭಾಷಣ ಮಾಡಿ ಇಲ್ಲಿ ಊಟ ಮಾಡ್ಕೊಂಡು ಹೋಗಕ್ಕೆ ಯಾರೂ ಬಂದಿಲ್ಲ.
ಡಾಕ್ಟರ್ ಎಚ್ ಎಂ ಕೃಷ್ಣಮೂರ್ತಿಗೆ. ಇಲ್ಲ ಇಲ್ಲ,
ನೀವು ಇದಕ್ಕೆ ಸಂಬಂಧಪಟ್ಟವರು ಶಾಸಕರಿರ್ಬೋದು, ಬಿಬಿಎಂಪಿ ಇದು ನಮ್ಮ ಪುರಸಭೆಯ ಜನಪ್ರತಿನಿಧಿಗಳು ಇರಬಹುದು, ಇಲ್ಲಿ ಪುರಸಭೆ ಅಧಿಕಾರಿಗಳಾಗಿ ಕೋಳಿ ಕುರಿ ಮೇಕೆಯನ್ನು ತಿಂದು ಈ ಒಂದು ಕಂದಕಕ್ಕೆ ತುಂಬುವಂತ ಪ್ರವೃತ್ತಿಗೆ ಮುಂದಾಗಿರುವಂತ ಅಧಿಕಾರಿಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡಬೇಕಾಗ್ತದೆ. ನೀವು ಮಾಡ್ತಾ ಇರೋದು ಈ ಮಣ್ಣಿಗೆ ಅವಮಾನ, ಕೆಂಪೇಗೌಡರಿಗೆ ಅವಮಾನ. ಈ ನೀವು ಮಾಡ್ತಾ ಇರುವಂತ ಕೆಲಸ ಪ್ರಪಂಚ ತಲೆದಕ್ಕಿಸುವಂತ ಕೆಲಸ ಅಂತ ಹೇಳೋದಕ್ಕೆ ನಾನು ಹೇಳಕ್ಕೆ ಬಯಸ್ತೇನೆ.
ಯೋಗ್ಯದ ಕೆಲಸ ಮಾಡ್ತಾ ಇರೋದು.
ಹಾಗಾಗಿ ಇದೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಹದಿನೈದು ದಿನಗಳ ಗಡುವಿನಲ್ಲಿ ಇವರು ಕೋಟೆಯ ವಾಳನ್ನ ಕಟ್ಟಿ ಅದೆಲ್ಲ ತೆರವನ್ನು ಮಾಡಬೇಕು. ನಾವೇನು ಯಾರಪ್ಪನ ಆಸ್ತಿ ಕೇಳ್ತಾ ಇಲ್ಲ, ಇಲ್ಲ ಯಾರ ಮೇಲೂ ಜುಲ್ಮಾನ ಮಾಡ್ತಾ ಇಲ್ಲ, ಇಲ್ಲ ಇಲ್ಲದ ಮಾಡಿಬಿಟ್ಟು ಕೆಂಪೇಗೌಡರಲ್ಲಿ ಚಂದ ಎತ್ತುಬಿಟ್ಟು ಯಾರು ಜೀವನ ಮಾಡ್ತಾ ಇಲ್ಲ. ಆ ಜೀವನ ಮಾಡೋರ್ಗೆ ಹೇಳ್ತಾ ಇದೀವಿ, ಇದನ್ನ ಸರಿ ಮಾಡಿ, ಇದು ನಿಮ್ಗೆ ಯೋಗ್ಯತೆ ಅಲ್ಲ, ನಿಮಗೆ ಶೋಭೆ ತರುವಂತದ್ದಲ್ಲ. ನೀವು ಇದೇ ರೀತಿ ಮಾಡ್ಕೊಂಡು ಹೋದ್ರೆ ಮುಂದಿನ ಪೀಳಿಗೆಗೆ ನೀವು ಏನು ಕೊಡುಗೆಯನ್ನು ಕೊಡ್ತೀರಿ? ಇರೋದನ್ನೇ ಉಳಿಸ್ಕೊಳಕ್ಕಾಗಿ ಅಂತ ಯೋಗ್ಯತೆ ಇಲ್ಲ ನಿಮ್ಗೆ ಅಂದ್ರೆ ಮುಂದಿನ ಪೀಳಿಗೆಗೆ ಏನು ತೋರಿಸಿ ಕೆಂಪೇಗೌಡರ ಊರಲ್ಲಿ ಏನಿದೆ ಅಂತ ತೋರಿಸ್ತೀರಿ? ಇವತ್ತು ಮಾಗಡಿ ಪ್ರಪಂಚದ ಇತಿಹಾಸದ ಹೆಸರಿನಲ್ಲಿ ಭೂಪಟದಲ್ಲಿ ಬಹಳ ದೊಡ್ಡ ಹೆಸರು, ಆದ್ರೆ ಹೇಳಕ್ಕೆ ನಾಚಿಕೆ ಆಗ್ತದೆ. ಇವತ್ತು ಮಾಗಡಿ ಕ್ಷೇತ್ರ ನೂರ ಇಪ್ಪ ನೂರ ಎಪ್ಪತ್ತೈದನೇ ಹಿಂದುಳಿದ ತಾಲೂಕಾಗಿ ಇದೊಂದು ದಾರಿದ್ರ್ಯ ಬಂದಂತ ಒಂದು ಮಾಗಡಿ ಕ್ಷೇತ್ರವಾಗಿದೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ.
ಸಾಂಕೇತಿಕ ಪ್ರತಿಭಟನೆಯನ್ನ ಏನು ಕೆಂಪೇಗೌಡರ ಕೋಟೆ, ಆ ಕೋಟೆಯ ಕಂದಕವನ್ನು ಉಳಿಸಬೇಕು ಅಂತೇಳಿ ನಡೀತಾ ಇದೆ.
ನಾವೆಲ್ಲರೂ ಗಮನಿಸಬೇಕಾಗಿರೋಂಥದ್ದು, ಜಗತ್ತಿನಲ್ಲಿ ಬೆಂಗಳೂರಿಗೆ ಒಂದು ವಿಶಿಷ್ಟವಾದ ಸ್ಥಾನ ಇದೆ, ಸಿಲಿಕಾನ್ ಸಿಟಿ ಅಂತ ಹೇಳಿ. ಆ ಬೆಂಗಳೂರಿನ ಇತಿಹಾಸ ಮಾಗಡಿ ಇಲ್ಲದೆ ಪರಿಪೂರ್ಣ ಆಗೋದಿಲ್ಲ. ಇದನ್ನೆಲ್ಲ ನಾವು ನೆನ್ಪಿಟ್ಕೊಳ್ಬೇಕು. ಯಾಕಂದ್ರೆ ಬೆಂಗಳೂರನ್ನ ಕಟ್ಲಿಕ್ಕೆ ಬೆಂಗಳೂರು ಇದೆ ಅಂತ ಹೇಳಿದ್ರೆ ಎರಡು ಸಂಸ್ಥಾನಗಳು, ಕೆಂಪೇಗೌಡರ ಕಾಲದ ಎರಡು ಸಂಸ್ಥಾನಗಳನ್ನ ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಒಂದು ಯಲಹಂಕ ಅಂತ ಹೇಳಿದ್ರೆ ಇನ್ನೊಂದು ಮಾಗಡಿ. ಮಾಗಡಿ ಅಂತ ಹೇಳಿದ್ರೆ ಅದು ಸಾಮಾನ್ಯ ಅಲ್ಲ. ಬೆಂಗಳೂರಿನ ಕಟ್ಟಿದಂತ ಕೆಂಪೇಗೌಡರು ಕೇವಲ ಕತ್ತಿ ಧೈರ್ಯದಿಂದ ಅದನ್ನ ಕಟ್ಟಿರೋಂಥದ್ದಲ್ಲ. ಯಾಕಂದ್ರೆ ಇವತ್ತು ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಐದು ನೂರು ಆರ್ನೂರು ವರ್ಷಗಳಾದ್ರೂ ಶಾಶ್ವತವಾಗಿ ಜಗತ್ತಿನಲ್ಲಿ ಉಳಿದಿದೆ ಅಂತ ಹೇಳಿದ್ರೆ ಅದು ತ್ಯಾಗ, ಬಲಿದಾನ, ಧರ್ಮದಿಂದ ಕಟ್ಟಿದ ನಾಡಾಗಿದ್ದಕ್ಕೋಸ್ಕರ ಇವತ್ತಿನ ಉಳ್ಕೊಂಡಿದೆ. ಕೆಂಪೇಗೌಡರ ಸೊಸೆ ಲಕ್ಷ್ಮೀದೇವಿ ತನ್ನ ಪ್ರಾಣ ಬಲಿದಾನವನ್ನ ಮಾಡಿ ಬೆಂಗಳೂರು ಕೋಟೆಯನ್ನ ಉಳಿಸಿದ್ಲು. ಇಡೀ ಬೆಂಗಳೂರಿಗೆ ಮೆರುಗನ್ನ ತಂದ್ಕೊಡ್ತಕ್ಕಂಥದ್ದು ಮಾಗಡಿ. ಇಂಥ ಮಾಗಡಿ ಒಂದು ಪುಣ್ಯ ಭೂಮಿನಲ್ಲಿ ಕೆಂಪೇಗೌಡರ ಕುರುಹನ್ನೇ ಕಿತ್ತಾಕದ ಮೇಲೆ ಇನ್ನೇನು ಉಳಿಯುತ್ತೆ? ಜಗತ್ತಿನಲ್ಲಿ ಮಾಗಡಿ ಉಳಿಬೇಕು, ಮಾಗಡಿ ಇತಿಹಾಸ ಜಗತ್ತಿನಲ್ಲಿ ಜಗ ಜಾಗತಿಕ ಇತಿಹಾಸದಲ್ಲಿ ಉಳಿಬೇಕು ಅಂತ ಹೇಳಿದ್ರೆ ಕೆಂಪೇಗೌಡರು ಅವರ ಕಾಲದಲ್ಲಿ ನಿರ್ಮಾಣ ಮಾಡಿದಂತ ಎಲ್ಲಾ ಕುರುಹುಗಳನ್ನು ಉಳಿಸ್ಕೊಳ್ಳಿಲ್ಲ ಅಂದ್ರೆ ಎಲ್ಲಿ ಉಳಿಸ್ಕೊಳ್ಳಕ್ಕಾಗುತ್ತೆ? ಇದೊಂದು ಸಾಮಾನ್ಯ ಪ್ರಜ್ಞೆ ನಮ್ಮ ನಾಯಕರಿಗೆ, ನಮ್ಮ ಅಧಿಕಾರಿಗಳಿಗೆ ಇರಬೇಕಾಗಿತ್ತು. ದುರದೃಷ್ಟ ಅದು ಇಲ್ಲ. ಯಾಕಂದ್ರೆ ಎಲ್ಲರೂ ಸಹ ಆಧುನಿಕತೆ ಹೆಸರಿನಲ್ಲಿ ಬಂಡವಾಳ ಮಾಡ್ಕೊಳ್ಳೋದನ್ನ ನೋಡ್ತಾ ಇದ್ದಾರೆ. ಬಿಟ್ರೆ ನಮ್ಮ ಇತಿಹಾಸವನ್ನು ಉಳಿಸ್ಕೊಳ್ಬೇಕು, ಸ್ವಾಭಿಮಾನವನ್ನು ಉಳಿಸ್ಕೊಳ್ಬೇಕು, ಈ ಮಾಗಡಿಯ ಹಿರಿಮೆ ಗರಿಮೆಯನ್ನು ಉಳಿಸ್ಕೊಳ್ಬೇಕು ಅಂತೇಳಿ ಯಾವತ್ತು ಯೋಚನೆ ಮಾಡೋದಿಲ್ಲ. ನೀವು ಯೋಚನೆ ಮಾಡಿ, ಮಾಗಡಿ ಒಂದು ಜಗತ್ ಪ್ರಸಿದ್ಧವಾದಂತ ಪುಣ್ಯಕ್ಷೇತ್ರ. ಮಾಗಡಿಗೆ ಸೇರಿದ ಹಾಗೆ ಮಾಗಡಿಯಿಂದ ಕೆಂಪೇಗೌಡರು ಜೀರ್ಣೋದ್ಧಾರ ಮಾಡಿದಂತ ಎಂತೆಂತ ದೇವಾಲಯಗಳಿದ್ದಾವೆ. ಇವತ್ತು ದಕ್ಷಿಣ ಕಾಶಿ ಶಿವಗಂಗೆ, ಕಳೆದ ವಾರ ಕೃಷ್ಣಪ್ಪ ಅವರ ಪೂಜಾ ನಿರ್ಮಾಣ ಸ್ವಾಮೀಜಿಯವರ ನೇತೃತ್ವದಲ್ಲಿ ಎಲ್ಲರೂ ಸಹ ನಾವು ಆ ಬೆಟ್ಟಕ್ಕೆ ಹೋಗಿದ್ವಿ. ಕೋಟೆ ಅಲ್ಲಿ ಏನು ಶಿವಗಂಗೆಯ ಮೇಲೆ ಕೆಂಪೇಗೌಡರು ಒಂದು ಚಿನ್ನದ ಗಂಟೆಯನ್ನು ಹಾಕಿದ್ರು ಅಂತ ಹೇಳಿದ್ರು. ಅಲ್ಲಿ ಒಂದು ಸತ್ಸಂಗ ಎಲ್ಲ ನಡೀತು. ಆದ್ರೆ ಬಿಟ್ರೆ ಸೋಮೇಶ್ವರ ದೇವಸ್ಥಾನ ಇದೆ. ಮಾಗಡಿ ಅಂದಿದ ತಕ್ಷಣ ನೆನಪಾಗುವಂತದ್ದು ನಮಗೆ ಮಾಗಡಿ ರಂಗನಾಥ, ಮಾಗಡಿ ಸೋಮೇಶ್ವರ, ಮಾಗಡಿ ಕೋಟೆ. ನೀವೆಲ್ಲ ಬೇರೆ ಬೇರೆ ಊರದಿಂದ ಬಂದಿದ್ದೀರಾ. ನೀವು ಬಂದಿದ ತಕ್ಷಣ ಎಲ್ಲಿ ಕಾಲಿಟ್ರಿ? ಮಾಗಡಿಗೆ ಬಂದ್ರೆ ನೀವು ಕಾಲಿಡದೆ ಕೆಂಪೇಗೌಡರ ಕೋಟೆಗೆ. ಕೆಂಪೇಗೌಡರು ಆಳಿದಂತ ಈ ಮಣ್ಣನ್ನ ನಮ್ಮ ಮೊದಲೇ ನಾವು ಈ ಮಣ್ಣನ್ನ ಮುಟ್ಟಂತದ್ದು ಮಾಗಡಿಗೆ ಬೇರೆ ಬೇರೆ ಕಡೆಯಿಂದ ಬಂದ್ರೆ ಇಲ್ಲ ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಇದೆ, ಕ್ಯಾಬ್ ಕೋಟೆ ಗೋಡೆಗೆ ಹೊಂದ್ಕೊಂಡಂತೆ ಆ ಮಾಗಡಿ ಕೆಂಪೇಗೌಡರ ಕೋಟೆಗೆ ನಾವು ಬರ್ತೀವಿ ಅಂತ ಹೇಳಿದ್ರೆ ಎಂತ ಪುಣ್ಯಭೂಮಿ ಇರ್ಬೇಕಲ್ವಾ? ಇದು ಯಾವ ಪರವಾದ ವಿರುದ್ಧವಾದ ಹೋರಾಟ ಅಲ್ಲ ಇದು. ಸ್ವಾಭಿಮಾನಿ ಸಮಾಜದ ಸಮಸ್ತ ಕನ್ನಡಿಗರ ಕರ್ನಾಟಕವನ್ನು ಉಳಿಸ್ಕೊಳ್ಬೇಕು, ಕರ್ನಾಟಕವನ್ನು ಇತಿಮೆಯನ್ನು ಉಳಿಸ್ಕೊಳ್ಬೇಕು ಅಂತೇಳಿ ನಡೀತಾ ಇರ್ತಕ್ಕಂಥ ಹೋರಾಟ. ಕೃಷ್ಣಪ್ಪನವರು ಬಂದಾಗ, ಯಾಕಂದ್ರೆ ಅವ್ರು ಅವತ್ತಿನಿಂದ ನಾನು ಹೇಳ್ತಾ ಇರ್ತೀನಿ, ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಿದಂಥದ್ದು ಸಾಮಾನ್ಯ ಅಲ್ಲ. ಬೆಂಗಳೂರಲ್ಲಿ ಯಾರು ಕೆಂಪೇಗೌಡರ ಹೆಸರನ್ನೇ ಹೇಳದೇ ಇರುವಂತ ಕಾಲದಲ್ಲಿ ಇಪ್ಪತ್ತೈದು ವರ್ಷದಿಂದ ಕೆಂಪೇಗೌಡ ಜಯಂತಿಯನ್ನ ಮಾಡ್ಕೊಂಡು ಬಂದಿದ್ದರ ಫಲ ಬೆಂಗಳೂರಲ್ಲೆಲ್ಲರೂ ಅಲ್ಲೋ ಇಲ್ಲ ಕೆಂಪೇಗೌಡ ಜಯಂತಿ ಪ್ರಾರಂಭ ಮಾಡಿದ್ರು. ಆ ನಂತರದಲ್ಲಿ ಸರ್ಕಾರ ಅದನ್ನ ಅಧಿಕೃತಗೊಳಿಸ್ತು. ಕೇವಲ ಸರ್ಕಾರ ನಾವೆಲ್ಲ ನೆನ್ಪಿಟ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಕೃಷ್ಣಮೂರ್ತಿ ಅವರು ಸಹ ಕೆಂಪೇಗೌಡ ಪಾರಂಪರಿಕ ತಾಣಗಳ ಅಭಿವೃದ್ಧಿ ಸಮಿತಿನಲ್ಲಿ ಇದ್ರು. ಅದು ನೆಪ ಮಾತ್ರಕ್ಕಷ್ಟೇ ಇದೆ. ಏನು ಕೆಂಪೇಗೌಡ ಪಾರಂಪರಿಕ ತಾಣಗಳ ಅಭಿವೃದ್ಧಿ ಪ್ರಾಧಿಕಾರ, ಏನು ಒಕ್ಕಲಿಗ ಅಭಿವೃದ್ಧಿ ನಿಗಮ ಇದೆಯಲ್ಲ, ಇವೆರಡು ಇದೆಯಲ್ಲ, ಇವೆರಡು ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಯಾರು ಇದ್ರಲ್ಲಿ ಇರ್ತಾರಲ್ಲ, ರಾಜಕೀಯ ನಿವೃತ್ತಿಯನ್ನ ತೆಗೆದುಕೊಂಡು ಮನೆಗೆ ಹೋಗುವಂತವ್ರು ಇರ್ತಾರಲ್ಲ, ಅವರಿಗೆ ಅದನ್ನ ಕಲ್ಪಿಸಿ ಕೊಡುವಂತ ಒಂದು ಸ್ಥಾನ ಆಗುಳಿದಿದೆ ಬಿಟ್ರೆ ಅದರಿಂದ ಯಾವುದು ಉಳಿದಿಲ್ಲ, ಯಾವುದು ಒಳ್ಳೆ ಕಾರ್ಯಗಳಾಗ್ತಾ ಇಲ್ಲ. ಮೊದಲಿಗೆ ಸರ್ಕಾರ ಕೆಂಪೇಗೌಡರ ಕೋಟೆಯನ್ನ, ಕೆಂಪೇಗೌಡರು ಏನು ಮಾಗಡಿ ಸುತ್ತಮುತ್ತ ಅವರ ಆಳ್ವಿಕೆಗೆ ಒಳಪಟ್ಟಿದ್ದೋ ಎಲ್ಲ ಐತಿಹಾಸಿಕ ತಾಣಗಳನ್ನ ಜಾಗತಿಕ ಪುರಾತತ್ವ ಇಲಾಖೆ ಪಟ್ಟಿಗೆ ಸೇರಿಸ್ಬೇಕು. ಯಾಕಂದ್ರೆ ಇಂಥ ಕೋಟೆಯನ್ನೇ ನಾವು ಪುರಾತತ್ವ ಇಲಾಖೆಗೆ ಸೇರಿಸಿಲ್ಲ ಅಂದ್ರೆ ಬೇರೆ ಏನ್ ಪ್ರಯತ್ನ ಬರುತ್ತೆ ಅಂದ್ರೆ, ಯಾರ್ಯಾರೋ ಬರ್ತಾರೆ, ರೋಡ್ ರಸ್ತೆ ವಿಸ್ತೀರ್ಣ ಮಾಡೋ ನೆಪದಲ್ಲಿ ಇರ್ಬೋದು ಅಥವಾ ನಗರವನ್ನು ಅಭಿವೃದ್ಧಿ ಮಾಡೋ ನೆಪದಲ್ಲಿ ಇರ್ಬೋದು, ಎಲ್ಲ ಕೆಂಪೇಗೌಡರ ಐತಿಹಾಸಿಕ ದಾಖಲೆಗಳನ್ನ ಅವಸಾನ ಮಾಡೋದ್ರಲ್ಲಿ, ನಿರ್ನಾಮ ಮಾಡೋದ್ರಲ್ಲೇ ನಿಂತಿದ್ದಾರೆ ಅಲ್ವಾ? ನಾವೆಲ್ಲರೂ ಸ್ವಾಭಿಮಾನದಿಂದ ಹೇಳ್ಕೊಳ್ಬೇಕಾಗುತ್ತೆ, ಕೆಂಪೇಗೌಡ ಅದು ಮಾಗಡಿಯ ಮುಖಾಂತರ, ಮಾಗಡಿಗೆ ಏನಾದ್ರು ಕೆಂಪೇಗೌಡರು ಬಂದಿಲ್ಲ ಅಂತ ಹೇಳಿದ್ರೆ, ಕೆಂಪೇಗೌಡರ ವಂಶಸ್ಥರು ಇಲ್ಲಿಂದ ಆಳ್ವಿಕೆ ಮಾಡಿಲ್ಲ ಅಂತ ಹೇಳಿದ್ರೆ, ಇವತ್ತು ಬೆಂಗಳೂರಿನ ಸುತ್ತಮುತ್ತ ನಾವೇನು ನೋಡ್ತೀವಲ್ಲ, ಏನು ಒಳ್ಳೊಳ್ಳೆ ದೇವಸ್ಥಾನಗಳನ್ನ ನೀವು ನೋಡ್ತೀವಿ, ಮಾಗಡಿಯ ಮಾರ್ಕೆಟಿನ, ಬೆಂಗಳೂರು ಮಾರ್ಕೆಟಿನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇರ್ಬೋದು, ಬೆಂಗಳೂರಿನ ಕೋಟೆ ಪಕ್ಕದಲ್ಲಿ ಈ ಕಡೆ ಇದೆಯಲ್ಲ ಅದು, ಮತ್ತೆ ಗವಿಗಂಗಾಧರೇಶ್ವರ ದೇವಸ್ಥಾನ ಇರ್ಬೋದು, ಎಲ್ಲಾ ದೇವಾಲಯಗಳಿಗೆ ದಾನವನ್ನ ದತ್ತಿಯನ್ನ ಕೊಟ್ಟು ನಿರಂತರ ಪೂಜೆ ಪುನಸ್ಕಾರ ನಡೆಯೋದಕ್ಕೆ ಕಾರಣರಾದಂತವರು ಕೆಂಪೇಗೌಡರು, ಕೆಂಪೇಗೌಡರ ವಂಶಸ್ಥರು. ಇವತ್ತು ಮಾಗಡಿನಲ್ಲೂ ಅನೇಕ ಮಠಗಳಿದ್ದಾವೆ, ಅನೇಕ ದೇವಾಲಯಗಳಿದ್ದಾವೆ, ಎಲ್ಲಕ್ಕೂ ದಾನ ಧರ್ಮ ದತ್ತಿಯನ್ನ ಕೊಟ್ಟದಂತವರು ಕೆಂಪೇಗೌಡರು. ಹಾಗಾಗಿ ಈ ಮಾಗಡಿಯ ಎಲ್ಲ ಜನಪ್ರತಿನಿಧಿಗಳಲ್ಲಿ, ಅಧಿಕಾರಿಗಳಲ್ಲಿ ಮನವಿ ಏನಪ್ಪಾ ಅಂತ ಹೇಳಿದ್ರೆ, ಹಾಗೆ ಕೃಷ್ಣಪ್ಪ ಅವ್ರು ಹೇಳ್ದಾಗೆ ನೀವು ಏನೇನೋ ಮಾಡೋದಲ್ಲಪ್ಪ, ಮನುಷ್ಯನಿಗೆ ಯೋಗ್ಯ ಆಗಿರೋಂಥದ್ದನ್ನೇ ಮಾಡ್ಬೇಕಾಗತ್ತೆ. ಹಾಗಾಗಿ ಇವತ್ತೇನಾದ್ರೂ ನೀವು ಇದನ್ನೆಲ್ಲ ಈ ಕೋಟೆಯನ್ನ ಕಂದ ಕಂದಕವನ್ನ ಮುಚ್ಚಿ ಕೇವಲ ಇಲ್ಲಿ ಓಡಾಡ ಅಂತವ್ರಿಗೆ ನೀವೇನ್ ಮಾಡ್ಬೋದು? ಕೃಷ್ಣಪ್ಪ ಅವರು ಅದ್ರ ಬಗ್ಗೆ ತುಂಬಾ ಅಧ್ಯಯನ ಮಾಡಿದ್ರು, ಹೇಳ್ತಾ ಇದ್ರು. ಅದೇನಾಗುತ್ತೆ, ಈಗ ರಸ್ತೆ ಅಭಿವೃದ್ಧಿ ನೆಪದಲ್ಲಿ ಮಾಡ್ತೀರಿ ನೀವು, ತಡೆಗೋಡೆ ಹಾಕ್ತೀರಿ, ಯಾರಿಗೆ ಗೊತ್ತಾಗುತ್ತೆ?
ಇಲ್ಲೊಂದು ಕೋಟೆ ಇದೆ ಅನ್ನೋದೇ ಕಾಣಿಸಲ್ಲ. ಹಾಗಾಗಿ ಇಲ್ಲಿ ಸಾಧ್ಯ ಆದಷ್ಟು ನೀವು ಆ ಕೋಟೆ ಕಾಣೋ ಹಾಗೆ ರಸ್ತೆ ಚಿಕ್ಕದಿರ್ಲಿ, ರಸ್ತೆಗೋಸ್ಕರ ನಮ್ಮ ಇತಿಹಾಸವನ್ನ ನಾವು ಹಾಳು ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ನಮಗ್ ನಾವೇ ಸತ್ತ ಹಾಗೆ ಅಲ್ವಾ? ಹಾಗಾಗಿ ಇವತ್ತು ಈ ಒಂದು ನಿರಂತರವಾದಂತ ಒಂದು ಒಳ್ಳೆ ಹೋರಾಟದಲ್ಲಿ ಶೇಖ್ ಮಸ್ತಾನ್ ಮಸ್ತಾನ್ ಅವರು ಸಹ ತುಂಬಾ ಸಾಹಿತಿ, ಅವರು ಕೆಂಪೇಗೌಡರ ಬಗ್ಗೆ.
ಭರತಖಂಡದ ಇತಿಹಾಸಕ್ಕೆ ಧಕ್ಕೆ ತಾರದಂಗೆ ಭಾರತ ಸರ್ಕಾರವಾಗಲಿ ಕರ್ನಾಟಕ ಸರ್ಕಾರವಾಗಲಿ ಪುರಾತತ್ವ ಇಲಾಖೆಯಲ್ಲಿ ಅದರಂತೆ ನಡ್ಕೊಳತಕ್ಕ ನಡ್ಕೊಳ್ಳಬೇಕು ಅನ್ನೋದು ಜನದ ಅಭಿಲಾಷೆ ಇರೋದ್ರಿಂದ ಇಡೀ ಭರತಖಂಡದಲ್ಲಿ ರಾಜಸ್ಥಾನದಲ್ಲಿ ಕೋಟೆಗಳಿದಾವೆ, ನಾನು ನೋಡಿದ್ದೀನಿ.
ನೀವು ಮುಂದೆ ಬಂದಾಗ ಬೇಡೋ ಪಡೋ ಏನಿಲ್ಲ.
ಅದರ ಸುತ್ತ ಇರ್ತಕ್ಕಂಥ ಕಂದಗಳನ್ನ ನೀರು ತುಂಬಿ ಪರಿಸರವನ್ನು ಮತ್ತು ಜಲಶಕ್ತಿಯನ್ನು ಬಹಳಷ್ಟು ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಈ ಭರತಖಂಡ ನಮ್ಮ ಕೆಂಪೇಗೌಡರ ಕನಸು ನನಸು ಮಾಡಬೇಕಾದ್ರೆ ಈ ಹಳ್ಳ ಕೊಳ್ಳಗಳೆಲ್ಲ ಯಾವ ಸ್ಥಿತಿ ಇತ್ತೋ ಪುರಾತತ್ವ ಇಲಾಖೆ ಮತ್ತು ಸರ್ಕಾರ ಇದಕ್ಕೆ ಗಮನ ಕೊಟ್ಟು ಅದರಂತೆ ಉಳಿಸ್ಕೊಂಡು ಹೋಗತಕ್ಕದ್ದು. ಯಾಕೆಂದ್ರೆ ಇವತ್ತು ಲಕ್ಷಾಂತರ ರೂಪಾಯಿ ಸಾವಿರಾರು ಕೋಟಿ ಖರ್ಚು ಮಾಡಿ ಹೊಸ ಪುರ ಇವತ್ತು ಗುಜರಾತ್ ನಲ್ಲಿ ಸ್ವಲ್ಪ ಇವ್ರದ್ದು ಕಟ್ಟಿದ್ದಾರೆ, ಸರ್ದಾರ್ ಪಟೇಲ್ದವ್ರದ್ದು ಎರಡೂವರೆ ಸಾವಿರ ಕೋಟಿ ಖರ್ಚು ಮಾಡಿ ಕಟ್ಟಿದ್ದಾರೆ. ಅದು ನರ್ಮದಾ ನದಿಯ ದಡದ ಮೇಲಿದೆ, ಎಷ್ಟು ಸುಂದರವಾಗಿದೆ. ಅಂಥ ಕಟ್ಟತಕ್ಕಂತ ನಮ್ಮ ನಾಡಿನ ಕೆಂಪೇಗೌಡರು ಇವತ್ತು ಗುಜರಾತ್ ನೆಲ್ಲ ಹುಟ್ಟಿದ್ರೆ ಈ ಸ್ಟ್ಯಾಚು ಅಲ್ಲಿ ಇರ್ತಿತ್ತು ಅಂತ ನಂಗೆ ಅನಿಸ್ತದೆ. ಇವತ್ತು ನಮ್ಮ ದುರ್ದೈವ, ನಮ್ಮ ನಾಡಿನಲ್ಲಿ ಬಾಲಗಂಗಾಧರನಾಥ ಸ್ವಾಮಿಗಳಾಗ್ಬೋದು, ಸಿದ್ಧಗಂಗಾ ನಡೆದಾಡೋ ದೇವರು ಶಿವಕುಮಾರ ಸ್ವಾಮಿಗಳಾಗ್ಬೋದು, ಕೆಂಪೇಗೌಡರು, ಈ ಮೂರು ಮೂರು ತ್ರಿಮೂರ್ತಿಗಳು ನಮಗೆ ಎರಡು ಕಣ್ಣು ಕೊಟ್ಟಿದ್ದಾನೆ. ಮೂರನೇ ಕಣ್ಣು ಇವ್ರು ಮೂರು ಜನನು ನಮಗೆ. ಇವ್ರು ಮೂರು ಜನನು ಕರ್ನಾಟಕದಲ್ಲಿ ಹುಟ್ಟದಲ್ಲೇ ಬೇರೆ ರಾಜ್ಯದಲ್ಲಿ ಅಂತರ ರಾಜ್ಯದಲ್ಲಿ ಹುಟ್ಟಿದ್ರೆ ಇಡೀ ವಿಶ್ವವ್ಯಾಪಿ ಆಗ್ತಿದ್ರು. ಇಂಥ ಕೆಂಪೇಗೌಡರ ನಾಡಿನಲ್ಲಿ ನಾವೆಲ್ಲ ಹುಟ್ಟಿದೀವಲ್ಲ, ನೀ ಪಾದವನಿತ್ತ ನೆಲವೇ ಶಕ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಅವ್ರು ಹುಟ್ಟಿದ್ದು ಮುಟ್ಟಿದ್ದು ಜಲ ತೀರ್ಥ ಪಾವನ ಧರ್ಮಭೂಮಿ ಇದು ಭರತಖಂಡದಲ್ಲಿ. ಅದಕ್ಕೆ ಹೋರಾಟಕ್ಕೆ ಕಿಚ್ಚನ್ನು ಹಚ್ಚಿದವರು ನಮ್ಮ ಎಚ್ ಎಂ ಕೃಷ್ಣಮೂರ್ತಿ ಅವರು. ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಒಂದು ಚೂರು ಅವರು ಅದೃಷ್ಟವನ್ನು ಕಿತ್ಕೊಂಡಿದ್ದಾರೆ. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ ಅದನ್ನ ಅವರಿಗೆ. ಆ ಅದೃಷ್ಟದ ಒಲಮೆ ಯಾವಾಗ ಅವನು ಭಗವಂತ ಕರುಣ ಕರುಣಿಸ್ತಾನೋ ಅವತ್ತು ಕೆಂಪೇಗೌಡರ ನನಸು ಕನಸಾಗುತ್ತೆ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ಕಾಲಕ್ಕೂ ಸರ್ಕಾರದ ಕಣ್ ತರಿಸತಕ್ಕಂಥ ಜನಶಕ್ತಿಯ ಮುಂದೆ ಯಾವ ಶಕ್ತಿನೂ ಇಲ್ಲ ಪ್ರಪಂಚದ ಇತಿಹಾಸದಲ್ಲಿ. ಜನಶಕ್ತಿ ಮನಸ್ಸು, ಜನತೆಯ ಮನಸ್ಸು ಮಾಡಿದ್ರೆ ಇದನ್ನೆಲ್ಲ ಉಳಿಸ್ಕೋಬಹುದು. ಸರ್ಕಾರಕ್ಕೆ ಬದ್ಧತೆ, ಸಿದ್ಧಾಂತವನ್ನು ಎಲ್ಲವನ್ನು ಮೆಮೊರಂಡಮ್ ಕೊಟ್ಟು, ತಿಳುವಳಿಕೆ ಕೊಟ್ಟು, ಮನವರಿಕೆ ಮಾಡಿಕೊಟ್ಟು ಇದನ್ನು ರಾಜಕೀಯವಾಗಿ ಬೇಡ, ಸಾರ್ವಜನಿಕವಾದಂತ ರೋಡ್ ರೋಡ್ ಬಾಗ್ ನಡೀಲಿ. ನಮ್ಮ ವಾಸ್ತು ಏನಿದೆಯೋ ವಸ್ತು ಅದು ವಾಸ್ತುವಾಗಿ ಉಳಿಲಿ. ಅದು ಪುರಾತತ್ವ ಇಲಾಖೆಯಿಂದ ಇದು ನಮ್ಮ ಒಂದು ಇದು ಟೂರಿಸಂ ಸೆಂಟರ್ ಆಗ್ಬೇಕಿದು. ಯಾಕೆಂದ್ರೆ ಇಲ್ಲಿ ಇದಿದೆ, ತಿಪ್ಪಗೊಂಡಳ್ಳಿ ಇದೆ, ಸಾವನದುರ್ಗದ ಬೆಟ್ಟ ಇದೆ, ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಆಮೇಲೆ ಅರವತ್ಮೂರು ಮಠಗಳು ವೀರಶೈವ ಮಠಗಳು ಕರ್ನಾಟಕದಲ್ಲಿ ಇದ್ದಿದ್ದು. ಅರವತ್ಮೂರು ಮಠಗಳಿಗೂ ಕೆಂಪೇಗೌಡರು ದಾನವನ್ನು ದತ್ತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಶಿವಗಂಗೆ ಬೆಟ್ಟವನ್ನು ತಗೊಳ್ಳಿ, ಬೆಟ್ಟವನ್ನು ನಾವು ಯಾರು ಸೃಷ್ಟಿ ಮಾಡೋಕ್ಕಾಗಲ್ಲ. ಅದನ್ನೇನಾದ್ರೂ ಇವತ್ತು ನಾವು ಚಿತ್ರ ಮಾಡಿದ್ರೆ ನಾವು ಈ ಭೂಮಿಲಿ ಹುಟ್ಟಿದ್ದಕ್ಕೂ ಇದ್ರೂ ಸತ್ತಂಗೆ. ಆ ಪರಿಸ್ಥಿತಿ ಇವತ್ತು ದೇಶದಲ್ಲಿ ನಿರ್ಮಾಣವಾಗ್ತಿದೆ. ರಸ್ತೆಗಾಗ್ಲಿ ಈ ಮಾಗಡಿ ಅಭಿವೃದ್ಧಿಗಾಗಿ ನಾವು ಯಾರು ತಡೆ ತಡೆ ಮಾಡೋದು ಬೇಡ. ಅದು ಏನಿದೆ ಅದರ ನಕ್ಷೆಯನ್ನು ತಗೊಂಡು ಕೂತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ಮುಂದಿನ ನಿರ್ಧಾರವನ್ನು ತಗೊಳಕ್ಕೆ ನೀವೆಲ್ಲರೂ ಬದ್ಧರಾಗಿರ್ತೀರಿ ಅಂತ ಆಶಿಸಿ ಇದು ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ಪಾರಂಪರಿಕವಾದಂತ ಏನಿದೆಯೋ ಇವತ್ತು ನಮ್ಮ ಹಿಂದೂ ಸಂಸ್ಕೃತಿಯ ಧರ್ಮ ಮತ್ತು ಅವ್ರ ಏನು ಆ ಕಾಲದಲ್ಲಿ ಕೋಟೆ ಕಟ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ಬೇಕು ಅವರು. ಒಂದೊಂದು ಕಲ್ಲು ಇವತ್ತು ಒಂದು ಕಲ್ಲೆತ್ತಕ್ಕೆ ಶಕ್ತಿ ನಮಗಿಲ್ಲ. ಅವತ್ತಿನ ಇವತ್ತು ಅಂತಂತ ಕಲ್ಲುಗಳನ್ನ ಇಟ್ಟು ಆ ಕೋಟೆಯನ್ನು ನಿರ್ಮಾಣ ಮಾಡಿದಾನೆ. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಈ ನಾಡಿಗೆ ಮುಂದಿನ ಯುವ ಪೀಳಿಗೆಗೆ ಇದು ಮಾರ್ಗದರ್ಶಕ ಅಂತ ಹೇಳಿ ಇಲ್ಲಿ ಕರೆದು ನನಗೆ ಎರಡು ಮಾತಾಡೋಕೆ ಅವಕಾಶ ಕೊಟ್ಟು ಇದನ್ನು ಉಳಿಲಿ ಅಂತ ಬೆಳೀಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಕ್ತಾನೆ. ಶಿವಂ ಭೂಯಾತ್.
ಅಂತ ಡಾಕ್ಟರ್ ಕೃಷ್ಣಮೂರ್ತಿ ಅವರಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ ಒಂದು ಮಾತು ಬಹಳ ವಿಶೇಷವಾಗುತ್ತೆ. ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಒಂದು ಪುಣ್ಯಭೂಮಿ ಏನಿದೆ, ಈ ಒಂದು ಪುಣ್ಯಭೂಮಿಯನ್ನ ಮಾಗಡಿ ಮಂಡಲ, ಮಾಗಡಿ ಸೀಮೆ, ಮಾಗಡಿ ದೇಶ, ಮಾಗಡಿ ಅಂತಕ್ಕಂಥ ಅನೇಕ ಪದಗಳಿಂದ ಶಾಸನಗಳಲ್ಲಿ, ಸಾಹಿತ್ಯದಲ್ಲಿ ವಿವರಣೆಯನ್ನು ಮಾಡಲಾಗಿದೆ. ಕುಂಡಲಿನಿ ಮಹಾಸ್ವಾಮಿಗಳ ಋಷಿಗಳ ಒಂದು ನಾಡಾಗಿತ್ತಿದು. ಇಲ್ಲಿ ತಪಸ್ ಮಾಡಿದ್ರು ಅವರು. ಈ ನಾಡು ಬಹಳ ಪುಣ್ಯಭೂಮಿ. ಈ ಪುಣ್ಯಭೂಮಿಯನ್ನ ಮತ್ತು ಅದರ ಇತಿಹಾಸವನ್ನ ನಾವು ಹುಡುಕ್ತಾ ಹೋದ್ರೆ ಸಾವಿರದ ನೂರ ಮೂವತ್ತ ಒಂಬತ್ತರಲ್ಲಿ ಚೋಳರ ಕಾಲದಲ್ಲಿ ಕಾಣುತ್ತೆ. ಅದಾದ ಮೇಲೆ ಕ್ರಮೇಣ ಬಾಣರ ಕಾಲದಲ್ಲಿ ಕಾಣ್ತೀವಿ ನಾವು. ಅದಾದ್ಮೇಲೆ ಬರ್ತಕ್ಕಂತಹ ಮೈಸೂರು ಒಡೆಯರ ಕಾಲದಲ್ಲಿ, ಹೈದರಾಲಿ ಟಿಪ್ಪು ಸುಲ್ತಾನರ ಕಾಲದಲ್ಲಿ ಕಾಣ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಕೆಂಪೇಗೌಡರ ಇತಿಹಾಸ ಅದ್ಭುತವಾಗಿರ್ತಕ್ಕಂಥ ಇತಿಹಾಸ. ಬೆಂಗಳೂರು ಯುದ್ಧ ಆಗುತ್ತೆ ಸಾವಿರದ ಆರುನೂರ ಮೂವತ್ತ ಎಂಟರಲ್ಲಿ. ಅದರಾದ್ಮೇಲೆ ಒಂದು ಒಪ್ಪಂದ ಆಗಿ ಎರಡನೇ ಕೆಂಪೇಗೌಡರು, ಮಾಗಡಿ ಕೆಂಪೇಗೌಡರು, ಮಾಗಡಿಯ ಕಣ್ಮಣಿ ಅನಿಸ್ಕೊಂಡಿರ್ತಕ್ಕಂಥವ್ರು, ಗೌಡ ಕುಲ ತಿಲಕ ಅನಿಸ್ಕೊಂಡಿರ್ತಕ್ಕಂಥವ್ರು ಮಾಗಡಿಗೆ ಬಂದು ಇರ್ತಕ್ಕಂಥ ಒಂದು ಮಣ್ಣಿನ ಕೋಟೆಯನ್ನ ಅಭಿವೃದ್ಧಿ ಪಡಿಸ್ತಾರೆ. ಈ ಕೋಟೆ ಏನು ಎತ್ತ ಅಂತಕ್ಕಂಥದನ್ನ ಹೇಳ್ತಾ ನಮಗೆ ಮಹಾಭಾರತದಲ್ಲಿ ವಿವರಣೆ ಬರ್ತದೆ, ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಬರ್ತದೆ. ನಾಲ್ಕು ತರದ ಕೋಟೆಗಳು ಅಂತಕ್ಕಂಥವು ಇರ್ತಾ ಇತ್ತು, ಅದನ್ನ ದುರ್ಗಗಳು ಅಂತ ಕರೀತಾ ಇದ್ರು.
ಸ್ಥಳದುರ್ಗ, ಗಿರಿದುರ್ಗ, ವನದುರ್ಗ ಮತ್ತು ಏನು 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 ನೀರಿನ ದುರ್ಗ ಅಂತ ನಾಲ್ಕು ಬರ್ತವೆ. ಅದರಲ್ಲಿ ವಿಶೇಷವಾಗಿ ಈ ಸ್ಥಳದುರ್ಗಗಳು ಅಂತಕ್ಕಂಥ ಏನಂದ್ರೆ ಪ್ಲೈನ್ ಆಗಿರ್ತಕ್ಕಂತಹ ಭೂಮಿ ಮೇಲೆ ಮಾಡ್ತಕ್ಕಂಥ ದುರ್ಗಗಳು. ಆ ದುರ್ಗಗಳನ್ನು ರಕ್ಷಣೆ ಮಾಡಬೇಕಾದ್ರೆ ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ಆರ್ಕಿಟೆಕ್ಚರಲ್ ಡಿಸೈನ್ ಇರ್ತಾ ಇತ್ತು. ಅದನ್ನ ನಾವು ಕಂದಕಗಳು ಅಂತ ಹೇಳ್ತೀವಿ. ನಾವು ಕಂದಕಗಳು ಕೋಟೆಯ ಕವಚಗಳಾಗಿರ್ತಾ ಇತ್ತು. ಕಂದಕ ಇಲ್ಲದೆ ಹೋದ್ರೆ ಏನಾಗ್ತಾ ಇತ್ತು ಅಂದ್ರೆ ಕೋಟೆಯನ್ನ ಯಾವುದೇ ವೈರಿ ಯಾವುದೇ ಕಾಲದಲ್ಲಿ ಬಂದು ಆಕ್ರಮಣ ಮಾಡಬಹುದಾಗಿತ್ತು. ಅದನ್ನು ತಪ್ಪಿಸೋಕ್ಕೋಸ್ಕರ ಈ ಕಂದಕಗಳು ಬಹಳ ವಿಶೇಷವಾಗಿರ್ತಾ ಇತ್ತು. ಅಂತಹ ಕಂದಕಗಳನ್ನ ನಮಗೆ ಎರಡನೇ ಕೆಂಪೇಗೌಡರು ಮಾಗಡಿಯ ಕೋಟೆಯ ಸುತ್ತಲೂ ನಿರ್ಮಾಣ ಮಾಡಿರ್ತಕ್ಕಂಥ ವಿವರಣೆಗಳು ಅಂತಕ್ಕಂಥ ಶಾಸನಗಳಲ್ಲಿ ಬರ್ತಾ ಹೋಗ್ತವೆ. ಸಾವನದುರ್ಗ ಮತ್ತು ಈ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಕೋಟೆಯ ವಿವರಣೆ ಬಹಳ ವಿಶೇಷವಾಗಿ ಬರ್ತದೆ. ನಲವತ್ತು ಅಡಿ ಅಗಲವಿರ್ತಕ್ಕಂಥ ಒಂದು ಕಂದಕ, ಇಪ್ಪತ್ತೈದು ಅಡಿ ಆಳವಿರ್ತಕ್ಕಂಥ ಕಂದಕ, ಅದರಲ್ಲಿ ನೀರನ್ನ ಹಾಯಿಸಿ ಅದರಲ್ಲಿ ಸಾಕಷ್ಟು ಜಲಚರ ರಾಶಿಗಳನ್ನ, ಅಂದ್ರೆ ನಮಗೆ ಈ ಮೊಸಳೆ, ಹಾವು, ಚೇಳು ಎಲ್ಲ ಬಿಡ್ತಕ್ಕಂಥ ವ್ಯವಸ್ಥೆ ಇತ್ತು. ನಾಲ್ಕು ದ್ವಾರಗಳಿರ್ತಾ ಇತ್ತು ಈ ಕೋಟೆಗೆ. ಆ ನಾಲ್ಕು ದ್ವಾರಗಳ ಮೇಲೆ ಸೇತುವೆ ಇರ್ತಾ ಇತ್ತು. ಅದನ್ನು ಕಾಪಾಡಲಿಕ್ಕೆ ಒಂದು ಸೈನ್ಯ ಇರ್ತಾ ಇತ್ತು ಮತ್ತು ಅದನ್ನ ಬಹಳ ಮಜಬೂತಾಗಿ ನೋಡ್ಕೊಳ್ತಾ ಇದ್ರು. ಕೋಟೆ ಭವ್ಯವಾಗಿತ್ತು. ಆ ಕೋಟೆಯನ್ನು ಬ್ರಿಟಿಷರು ನಂತರದಲ್ಲಿ ಗೆಲ್ಲಬೇಕಾದ್ರೆ ಬಹಳ ಸಾಹಸ ಪಡಬೇಕಾಗಿ ಬಂತು. ಅಂಥ ದುರ್ಗಮವಾಗಿರ್ತಕ್ಕಂಥ ಈ ಕೋಟೆ ನಮ್ಮ ಇತಿಹಾಸದ ಒಂದು ಏನು ಗುರುತಾಗಿದೆ. ಅಂಥ ಗುರುತಾಗಿರ್ತಕ್ಕಂಥ ಕೋಟೆಯನ್ನ ನೀವು ನಿರ್ನಾಮ ಮಾಡ್ಲಿಕ್ಕೆ ಹೋದ್ರೆ, ಅದನ್ನ ಎರೇಸ್ ಮಾಡ್ಲಿಕ್ಕೆ ಹೋದ್ರೆ, ಅಳಿಸಿ ಹಾಕ್ಲಿಕ್ಕೆ ಹೋದ್ರೆ ನಾವು ಇತಿಹಾಸಕ್ಕೆ ಎಂತ ಅಪಚಾರ ಮಾಡ್ತಾ ಇದ್ದೀವಿ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಕೃಷ್ಣಪ್ಪನವರೇನಾದ್ರೂ ಇಲ್ಲದೆ ಹೋಗಿದ್ರೆ ಬಹುಶಃ ಇದು ಯಾರ ಕಣ್ಣಿಗೂ ಬೀಳ್ತಾ ಇರಲಿಲ್ಲ, ಅದು ಸುಗಮವಾದ ಹಾಗೆ ಹೊರಟೋಗ್ತಾ ಇತ್ತೇನೋ ಅಂತ ಅನಿಸ್ತದೆ. ಅವ್ರು ನಾನು ಆವಾಗವಾಗ ಹೇಳ್ತಾ ಇರ್ತೀನಿ, ಅವರು ಏನು ಕೆಂಪೇಗೌಡರ ಆಹ್ವಾನ ಪುತ್ರ ಅವರು. ಅವರಲ್ಲಿ ಆ ಕೆಂಪೇಗೌಡರ ಯಾವುದೋ ಒಂದು ಕಣ ಇದೆ. ಕೆಂಪೇಗೌಡ ಅಂದ್ರೆ ಸಾಕು, ಅವ್ರಿಗೆ ಏನೋ ಒಂದು ರೀತಿಯ ಉತ್ಸಾಹ, ಪ್ರೀತಿ, ಒಲವೇ ಶುರುವಾಗುತ್ತೆ. ಅವ್ರು ಇದನ್ನ ನೋಡಿದಾಗ ಅವ್ರಿಗೆ ತಡ್ಕೊಳಕ್ ಸಾಧ್ಯ ಆಗಿಲ್ಲ. ಈಗ ಏನಾಗಿದೆ, ಈ ಒಂದು ಮೂವ್ಮೆಂಟ್ ಅಂತಕ್ಕಂಥದ್ದನ್ನು ಶುರು ಮಾಡಿದ್ದಾರೆ. ಇದಕ್ಕೆ ಯಾರು ಕಾರಣಕರ್ತರು ಅಂತಕ್ಕಂಥದನ್ನ ನಾವು ಇಲ್ಲಿ ಹೇಳ್ತಕ್ಕ ಹೋಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ವಿವರಣೆಗಳನ್ನ ಕೊಡ್ತಾ ಹೋಗ್ತಾರೆ.
ಕೆಂಪೇಗೌಡರು ಕಟ್ಟಿದ ಕೋಟೆ ಕಂದಕವನ್ನು ಮುಚ್ತಾ ಇದ್ದಾರೆ ಅನ್ನೋ ದೃಷ್ಟಿಯಿಂದ ನಮ್ಮ ಕೃಷ್ಣಮೂರ್ತಿ ಅಣ್ಣರು ಮತ್ತೆ ನಾವು ಸೇರಿದಾಗ ಇಪ್ಪತ್ತು ದಿವಸದಿಂದ ಹಿಂದೆನೆ ಒಂದು ಪತ್ರಕರ್ತರ ಮುಖಾಂತರ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ಲಾಗಿತ್ತು.
ಇವತ್ತಿನ ದಿವಸ ಹತ್ತು ಹದಿನೈದು ವರ್ಷದಿಂದ ಇರುವ ಜಾಸ್ತಿನೇ ಇರ್ಬೋದು, ನನಗೆ ಗೊತ್ತು, ನನ್ಗಂತ ಹೇಳ್ತಾ ಇರ್ತೇನೆ. ಇಪ್ಪತ್ತೊಂದನೇ ವರ್ಷ ಅಂತೆ. ಅವತ್ತಿಂದನೂ ಕೆಂಪೇಗೌಡರ ಬಗ್ಗೆ ಮಾಗಡಿ ತಾಲೂಕಿನಲ್ಲಿ ಒಂದು ಶಿಲೆ ತಂದು ಹಲವಾರು ಕಾರ್ಯಕ್ರಮ ಮಾಡಿ, ಹಲವಾರು ಮಂತ್ರಿಗಳು, ಹಲವಾರು ಚಿತ್ರನಟರು ತಂದು ಕೆಂಪೇಗೌಡರ ಜಯಂತಿನ ಆಚರಿಸ್ತಾ ಇರೋದು ನಮ್ಮ ಕೃಷ್ಣಮೂರ್ತಿಯವರು. ಸರಿ, ತಪ್ಪಾಗಿದ್ರೆ ಅದರಲ್ಲೂ ಸಹ ಇವತ್ತು ರಸ್ತೆ ಯಾರು ಬೇಡ ಅಂತ ಹೇಳಲ್ಲ, ಯಾರು ರಸ್ತೆ ಮಾಡಬೇಡಿ ಅಂತ ಹೇಳಲ್ಲ. ಜನಪ್ರತಿನಿಧಿ ವಿರುದ್ಧ ಹೋರಾಟ ಅಲ್ಲ ಇದು. ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಎಲ್ಲಾ ಪಕ್ಷದವ್ರು ಇರ್ಬೋದು, ಅವ್ರ ವಿರುದ್ಧ ಹೋರಾಟ ಅಲ್ಲ ಇದು. ಇದ್ರ ಹೋರಾಟ ಏನು? ತಾಲೂಕಿನ ಕೋಟೆಯ ಕಂದಕವನ್ನು ಮುಚ್ಚತಕ್ಕಂತ ಕೆಲಸ ಆಗ್ತಿದೆ. ಇದ್ರ ವಿರುದ್ಧ ಹೋರಾಟ ಮಾಡ್ಬೇಕು ಅಂತ ಇವತ್ತೆಲ್ಲ ನಾವು ಸೇರಿದ್ದೀವಿ. ನಾವೊಂದು ಮನವಿ ಮಾಡ್ತೀವಿ. ಕೆಶಿಪ್ ಅಧಿಕಾರಿಗಳು ಇವತ್ತು ನಾನು ಹೋರಾಟ ಮಾಡಿದಾಗ ಸುಮಾರು ಒಂದು ಎಂಟು ತಿಂಗಳಿಂದ ಹೋರಾಟ ಮಾಡಿದ್ವಿ. ಪೊಲೀಸರು ಅರೆಸ್ಟ್ ಮಾಡಿದ್ರು. ಅವತ್ತು ಅರೆಸ್ಟ್ ಮಾಡಿದ್ಮೇಲೆ ಐದ್ ಜನ ಸತ್ರು. ನಾವು ಹೇಳಿದ ಅರೆಸ್ಟ್ ಮಾಡಕ್ಕೆ ರಸ್ತೆ ಸರಿ ಮಾಡಿ ಅಂತ ಅರೆಸ್ಟ್ ಆದ್ವಿ. ಐದ್ ಜನ ಸತ್ರು. ಅದಾದ್ಮೇಲೆ ಆಕ್ಸಿಡೆಂಟ್ ಆಗಿ ಇವತ್ತು ಎಚ್ಚೆತ್ಕೊಂಡು ರಸ್ತೆ ಸರಿ ಮಾಡೋರೆ, ಆ ಐದ್ ಜೀವ ಉಳಿತಿದ್ವಾ? ಕೆಶಿಪ್ನವರು ದಯವಿಟ್ಟು ತಹಶೀಲ್ದಾರ್ ಇರ್ಬೋದು, ಶಾಸಕರು ಇರ್ಬೋದು, ಜನಪ್ರತಿನಿಧಿ ಇರ್ಬೋದು, ಒಂದು ಸಭೆ ಕರೆದು ಕೂಡ್ಲೆ ಕೃಷ್ಣಮೂರ್ತಿ ಅಣ್ಣ ಇರ್ಬೋದು, ಯಾರ ಸಂಘಟನೆ ಇದಾರೆ, ಕನ್ನಡ ಪರ ಸಂಘಟನೆ ಇರ್ಬೋದು, ಸಭೆ ಕರೀಲಿ, ಸ್ವಾಮೀಜಿಗಳ ಸ್ನೇಹಿತ ಸಭೆ ಕರೀಲಿ. ಇಲ್ಲಿ ಏನ್ ಮಾಡ್ಬೇಕಿಲ್ಲಿ, ಏನಾಗ್ಬೇಕಾಗಿದೆ ಇಲ್ಲಿ? ಶಾಸಕರು ತಾಕೀತ್ ಮಾಡ್ಬೇಕು ಅಧಿಕಾರಿಗಳು, ಈ ಕೆಲಸ ಇಲ್ಲಿ ಮಾಡ್ಬೇಕು ಅಂತ. ಅದು ಬಾಕಿ ಇದೆ. ಇದನ್ನ ತಾಲೂಕಿನ ಜನಪ್ರತಿ ಮಾಡ್ಕತ್ತಾರೆ ಅನ್ಕತೀನಿ. ಅದ್ರ ಜೊತೆಗೆ ತಹಶೀಲ್ದಾರ್ ಸಹ ಈ ಕಡೆ ಗಮನ ಕೊಟ್ಟು ಏನ್ ನಡೀತಿದೆ, ಕೆಶಿಪ್ ಅಧಿಕಾರಿಗಳನ್ನ ಕರೆದು ಇವರೆಲ್ಲ ಸೇರಿಸಿ ಈ ಕೆಲಸನ ಕೆಂಪೇಗೌಡರ ನಾಡಲ್ಲಿ ಇವತ್ ಮಾಡ್ಬೇಕಾದ ಕೆಲಸ ಆಗಿದೆ. ದಯವಿಟ್ಟು ಆ ಕೆಲಸ ಮಾಡ್ಲಿ. ಮುಂದೆ ಇದೊಂದೇ ಹೋರಾಟ ಏನಿಲ್ಲ, ಮುಂದೆ ಹೋರಾಟ ಇನ್ನೂ ಇದೆ. ಕೆಲಸ ಮಾಡಿಲ್ಲ ಅಂದ್ರೆ ನಾವ್ ಯಾವಾಗ್ಲೂ ಕೆಂಪೇಗೌಡರ ಪರವಾಗಿ ಮತ್ತೆ ನಮ್ಮ ಕೃಷ್ಣಮೂರ್ತಿ ಅಣ್ಣರ ಪರವಾಗಿ ಬೆನ್ನೆಲುಬಾಗಿ ನಿಂತೀವಿ ಅಂತ ಹೇಳ್ತಾ ನಾನು ಇಷ್ಟು ಮಾತಾಡಕ್ ಅವಕಾಶ ಕೊಟ್ಟು ನಿಮ್ಗೆಲ್ಲ ಒಂದೇ ಎರಡು ಮಾತು ಮುಗಿಸ್ತಾ ಇದೀನಿ. ಜೈ ಜವಾನ್, ಜೈ ಕಿಸಾನ್.
ಸರ್, ಈ ಕಡೆ ನೋಡಿ ಸರ್.
ಈ ದಿನ ಶ್ರೀ ಕೆಂಪೇಗೌಡ ಅಭಿವೃದ್ಧಿ ಸಮಿತಿ ವತಿಯಿಂದ ಏನು ಒಂದು ನಮಗೆ ಒಂದು ಮನವಿಯನ್ನು ನೀಡಿದ್ದಾರೆ, ಇದು ಸಂಬಂಧಪಟ್ಟ ಪ್ರಾಧಿಕಾರಿಗಳು ಮತ್ತು ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಇದನ್ನ ಉಳಿಸೋ ಕೆಲಸವನ್ನು ಮಾಡ್ತಾ ಅಂತ ಹೇಳಿ ನಮ್ಮ ತಾಲೂಕು ಮಟ್ಟದ ಆಡಳಿತದಿಂದ ಒಂದು ಮನ- ಮನವಿಯನ್ನು ಸ್ವೀಕರಿಸಿದ್ದೀನಿ. ಇದನ್ನ ಆದಷ್ಟು ತುರ್ತಾಗಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನಮಸ್ಕಾರ.
ನಾಡಪ್ರಭು ಕೆಂಪೇಗೌಡ.